ನಿಮ್ಮ ರಾಜಕೀಯವನ್ನ ಹೇಳಿ ಸರ್. ನೀವು ಆ, ರಾಜಕೀಯ ಲೈಫು ಆರಂಭ ಮಾಡಿದ್ದು, ನನಗೆ ಗೊತ್ತಿರೋ ಹಾಗೆ ನಿಮ್ದು ಕ್ವಾಲಿಫಿಕೇಶನ್ ಎಲ್ಲ ಬಿಸ್ನೆಸ್ ರಿಲೇಟೆಡೇ ಇದೆ. ಸೊ ಅದಾದ್ಮೇಲೆ ನೀವು ಫಸ್ಟ್ ರಾಜಕೀಯಕ್ಕೆ ಹೆಂಗೆ ಎಂಟ್ರಿ ಆಗಿದ್ದು?
ರಾಜಕೀಯ ನಮ್ಮ ತಂದೆ ನೈನ್ಟೀನ್ ಸೆವೆಂಟಿ ಏಟ್ ಇಂದ ರಾಜಕೀಯದಲ್ಲಿ ಇದ್ದಾರೆ. ಅವರು ಫಾರ್ಮರ್ ಡೆಪ್ಟಿ ಚೇರ್ಮನ್ ಇದ್ರು ರಾಜ್ಯಸಭಾ. ಅದ್ರ ಮುಂಚೆ ಎರಡು ಬಾರಿ ಎಮ್ ಎಲ್ ಸಿ ಮತ್ತೆ ಚೇರ್ಮನ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಇದ್ರು, then union minister ಇದ್ರು. ಸೊ ನಮ್ಮ ಮನೆ ರಾಜಕೀಯ ಏನ್ ಹೊಸದಿಲ್ಲ. ನಾನ್ ಬಂದಿದ್ದು ನಾನು ಅರೌಂಡ್ ಟೂ ತೌಸಂಡ್ ಸೆವೆನ್ ಇಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಫಸ್ಟ್ ನನ್ನ ಆಫೀಸ್ ಬೇರರ್ ಆಗಿದ್ದು ನಮ್ಮ ಪರಮೇಶ್ವರ್ ಸಾಹೇಬ್ರು ಪಿ ಸಿ ಸಿ ಪ್ರೆಸಿಡೆಂಟ್ ಇರುವಾಗ he made me, ನನಗೆ ಪ್ರೊಫೆಷನಲ್ ಸೆಲ್ ಅಂತ ಅವ್ರು ಮಾಡಿದ್ರು. ಅಲ್ಲಿ ನಾನು ಫಸ್ಟ್ ಅಫಿಷಿಯಲ್ ಎಂಟ್ರಿ ಮಾಡಿ, ಅದಾದ್ಮೇಲೆ ಸ್ಟೇಟ್ ಸೆಕ್ರೆಟರಿ ಅದೇ ದಿನೇಶ್ ಗುಂಡೂರಾವ್ ಸಾಹೇಬ್ರು ಪ್ರೆಸಿಡೆಂಟ್ಶಿಪ್ನಲ್ಲಿ. ಅದಾದ್ಮೇಲೆ ನಾನು ಜನರಲ್ ಸೆಕ್ರೆಟರಿ ಆದೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಕಾಲದಲ್ಲಿ. ಅಂಡ್ ನಾನು K P C C research department head ಮಾಡಿದೆ. ಅದಾದ್ಮೇಲೆ ನಾನು ರಾಜ್ಯಸಭಾ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೆ, ಜಯರಾಮ್ ರಮೇಶ್ ಸಾಹೇಬ್ರು ಮತ್ತು ನಾನು. K P C C communication department co chairman ಆಗಿದ್ದೆ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ವಾಸ್ the chairman. ಅದಾದ್ಮೇಲೆ ನಾನು A I C C secretary ಆಗಿ ತೆಲಂಗಾಣನಲ್ಲಿ ಕೆಲಸ ಮಾಡಿದೆ. ಅದ್ then Bengaluru central Lok Sabha election contest ಮಾಡಿದೆ. ಇವಾಗ ನಾನು A I C C secretary incharge Kerala and Lakshadweep ಆಗಿದ್ದೇನೆ.
okay sir. ಸರ್, ಈ ಕೇರಳ ಲಕ್ಷದ್ವೀಪಕ್ಕೆಲ್ಲ ನಾವೆಲ್ಲ ನಮ್ಗೆಲ್ಲ ಅಂದ್ರೆ ಸಾಮಾನ್ಯವಾಗಿ ಏನ್ ಅನ್ಸುತ್ತೆ, ಆ, ಒಳ್ಳೆ ಲೊಕೇಶನ್, ಟ್ರಿಪ್ ಮಾಡಕ್ಕೆಲ್ಲ ಒಳ್ಳೆ ಜಾಗ ಅಂತೆಲ್ಲ ಅನ್ಕೊಂತಿರ್ತೀವಿ. ಅಲ್ಲಿನ ರಾಜಕೀಯ ಹೇಗಿದೆ ಸರ್ ನೀವು?
ಕೇರಳ ಒಂದು ಒಳ್ಳೆ ಎಡ್ಯುಕೇಟೆಡ್ ಇನ್ಫಾರ್ಮ್ ಸ್ಟೇಟ್. ಅಲ್ಲಿ ರಾಜಕೀಯ ಜನಗೆ ಒಂದು ಎಲ್ಲ ಪೊಲಿಟಿಕಲಿ ಇನ್ವಾಲ್ವ್ ಇದ್ದಾರೆ, ರಾಜಕೀಯ ಗೊತ್ತಿದೆ. ಅದಕ್ಕೆ ನಮ್ಮ ಪಕ್ಷದಲ್ಲಿ ಅಲ್ಲಿ ನಾವು ಆರ್ಗನೈಸೇಷನ್ ಸ್ಟ್ರೆಂತ್ ಇದೆ ಅದು, ಮತ್ತೆ ಆರ್ಗನೈಸೇಷನ್ ಮೇಂಟೈನ್ ಮಾಡಬೇಕು. ಮತ್ತೆ ನಮ್ದು ಮಿಷನ್ ಟ್ವೆಂಟಿ ಫೈವ್ ಅಂತ ಇದೆ ಕೇರಳ ಕಾಂಗ್ರೆಸ್ದು. ಮುನ್ಸಿಪಲ್ ಎಲೆಕ್ಷನ್ಸ್ ನವೆಂಬರ್ನಲ್ಲಿದೆ. ನೆಕ್ಸ್ಟ್ ಬರುವ ವರ್ಷ ಮಾರ್ಚ್ನಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಇದೆ. ಅದಕ್ಕೆ ಕೇರಳ ಕಾಂಗ್ರೆಸ್ ನಮ್ಮ ಜವಾಬ್ದಾರಿ ಅಂದ್ರೆ ಫುಲ್ಲಿ ಪ್ರಿಪೇರ್ಡ್ ಇರಬೇಕು. ಈ ಮುನ್ಸಿಪಲ್ ಎಲೆಕ್ಷನ್ ಗೆಲ್ಲಬೇಕು ಟ್ವೆಂಟಿ ಫೈವ್ನಲ್ಲಿ, ಮತ್ತೆ ಟ್ವೆಂಟಿ ಸಿಕ್ಸ್ನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇರಳದಲ್ಲಿ ಬರ್ಬೇಕಂತ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೆ ಆರ್ಗನ ಒಂದು ಹೇಳಿದ್ರೆ ಕೇರಳ ಕಾಂಗ್ರೆಸ್ ವೆರಿ ನಮ್ದು ವೆರಿ ಡಿಸಿಪ್ಲಿನ್ಡ್ ಕಾಂಗ್ರೆಸ್ ಅಲ್ಲಿ ಹೈ ಪ್ರೊಫೈಲ್ ಲೀಡರ್ಸು, ಒಳ್ಳೆ ಲೀಡರ್ಸು. ಸೊ ಕೇರಳ ನಮಗೆ ಒಂದು ಮಾಡೆಲ್ ಸ್ಟೇಟ್ ಕಾಂಗ್ರೆಸ್ ಪಕ್ಷಕ್ಕೆ.
ಎಸ್ ಎಸ್ ಲಕ್ಷದ್ವೀಪ?
ಲಕ್ಷದ್ವೀಪು ಒಂದು ಒಳ್ಳೇದು ಯೂನಿಯನ್ ಟೆರಿಟರಿ. ಮತ್ತೆ ಅಲ್ಲಿ ಬೇರೆ ಚಾಲೆಂಜ್ ಇದೆ. ಮತ್ತೆ ಅಲ್ಲಿನೂ ಜನ ಕಾಂಗ್ರೆಸ್ ಪಕ್ಷ ಲಕ್ಷದ್ವೀಪ್ನಲ್ಲಿನೂ ನಂಬರ್ ಒನ್ ಪಕ್ಷ ಆಗಿರೋದು ಅಲ್ಲೇ. ಮತ್ತೆ ಅಲ್ಲಿ ಕೆಲವು ಜಾಗದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಅಲ್ಲಿನೂ ಡಿಸ್ಟರ್ಬೆನ್ಸ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದೆ. ಬಟ್ ಎಲ್ಲ ಜನ ಲಕ್ಷದ್ವೀಪ್ನಲ್ಲಿ ಎಲ್ಲ ಕಾಂಗ್ರೆಸ್ ಸಪೋರ್ಟರ್ಸ್.
ಓಕೆ.